ಯಾವ ನನ್ನ ಮಗ ಹೇಳಿದ್ದು ನಿನಗೆ ನಾನು ಸಾಯೋಕೆ ಹೋಗ್ತಿದ್ದೀನಿ ಅಂತ ಎನ್ನುತ್ತಾ ಅವನನ್ನು ಧ್ವನಿ ತೀಕ್ಷ್ಣವಾಗಿ ನೋಡಿದರೆ ತನ್ನ ಕಣ್ಣು ಸುಳ್ಳು ಹೇಳಿದ್ದ ಅಥವಾ ಆ ಮಕ್ಕಳು ಸುಳ್ಳು ಹೇಳಿದರ ಎಂದು ಅರಿಯದಾದ ದೃಶ್. ಅಷ್ಟಕ್ಕೂ ಅವನ ಪ್ರಕಾರ ಜೀವ ಉಳಿಸಿದ್ದಕ್ಕೆ ಧನ್ಯವಾದ ಹೇಳುತ್ತಾಳೆ ಹುಡುಗಿ ಅಂದುಕೊಂಡಿದ್ದ. ಇವಳು ಒಮ್ಮೆಲೆ ಎತ್ತಿ ಒಗೆದಂತೆ ಬಿಟ್ಟ ಮಾತಿನ ಬಾಣಕ್ಕೆ ದಂಗಾಗಿ ಹೋಗಿದ್ದ. ಏ ನಿಲ್ಸು, ನಾನು ಏಕೆ ಸುಳ್ಳು ಹೇಳಲಿ? ನೀನು ಕೆರೆಗೆ ಹಾರೋಕೆ ಹೋಗ್ತಾ ಇದ್ದಿದ್ದನ್ನು ನಾನು ಕಣ್ಣಾರೆ ನೋಡಿದ್ದೆ. ಅಷ್ಟೇ ಯಾಕೆ, ಇಲ್ಲಿರುವ ಮಕ್ಕಳ ಸಾಕ್ಷಿ ಎಂದಾಗ ಧ್ವನಿ ಸುತ್ತಲೂ ಹುಡುಕಿ ಎಲ್ಲಿ ಮಕ್ಕಳು ಎಂದಳು. ಅಸಲಿಗೆ ಅವಳಿಗೂ ಕೊಂಚ ಅನುಮಾನ ಬಂದಿತು, ಹುಡುಗರು ಕಿತಾಪತಿ ಮಾಡಿರಬಹುದು ಎಂದು. ಆದರೆ ಒಬ್ಬ ಹುಡುಗನ ಎದುರು ಸೋಲಲು ಯಾಕೋ ಮನಸ್ಸು ಒಪ್ಪಲಿಲ್ಲ. ಹಾಗೆ ಮಾತಿನ ಮೇಲೆ ಮಾತು ಬೆಳೆಸುತ್ತಿದ್ದಳು. ದೃಶ್ ಈಗಲಾದರೂ ಪರವಾಗಿಲ್ಲ, ಕನ್ನಡ ಪದಗಳ ನಡುವೆ ಎಲ್ಲೋ ಒಮ್ಮೊಮ್ಮೆ ಇಂಗ್ಲಿಷ್ ಕಾಡುತ್ತಿತ್ತು. ಆದರೆ ಆಗೆಲ್ಲ ಮುಕ್ಕಾಲು ಭಾಗ ಇಂಗ್ಲಿಷ್ನಲ್ಲಿಯೇ ತುಂಬಿ ತುಳುಕುತ್ತಿದ್ದ. ಅವನ ಭಾಷೆಗೆ ಧ್ವನಿ ನಕ್ಕು, ಹೋಗು ಹೋಗು, ಕೆರೆಯಲ್ಲಿ ಮೀನು ಇದ್ರೆ ಹಿಡಿ, ನನ್ನ ಜೊತೆ ವಾದ ಮಾಡಬೇಡ, ನಿನ್ನ ಆ ಇಂಗ್ಲೀಷೋ ನೀನೋ ಎನ್ನುತ್ತಾ ಕೈಯಲ್ಲಿದ್ದ ಚೆಂಡನ್ನು ಮೇಲೆ ಕೆಳಗೆ ಆಡಿಸುತ್ತಾ ಹೊರಟು ಬಿಟ್ಟಳು. ಅವಳು ಹೋದ ದಿಕ್ಕನ್ನೇ ಶಬ್ದವಾಗಿ ನೋಡುತ್ತಿದ್ದ ದೃಶ್ ಹತ್ತಿರ ಮೌರ್ಯ ಬಂದು ಆತನನ್ನು ಮೇಲಿಂದ ಕೆಳಗೆ ನೋಡಿ ಪಕಪಕ ನಕ್ಕು ಬಿಟ್ಟ. ಯಾಕೋ ಹಾಗೆ ನಗ್ತಾ ಇದ್ದೀಯಾ ಎಂದಾಗ, ಅವಳ ಮುಖ ನೋಡಿದ್ದೀಯಾ, ಸ್ವಲ್ಪನೂ ಗಿಲ್ಟ್ ಫೀಲ್ ಇಲ್ಲವೇ ಇಲ್ಲ, ನಿನ್ನನ್ನೇ ಮಂಗ ಮಾಡಿ ಹೋದಳು ದೃಶ್. ಅದಕ್ಕೆ ಹೇಳೋದು, ಈ ಹೆಣ್ಣು ಮಕ್ಕಳು ಯಾವಾಗ ಹೇಗೆ ಬೇಕಾದರೂ ಕೈ ಕೊಡುತ್ತಾರೆ, ಅದಕ್ಕೆ ನಾವಾಗೆ ಹಳ್ಳಕ್ಕೆ ಬೀಳಬಾರ್ದು, ಅವರೇ ಬಿದ್ದು ಎತ್ತಲು ಕೈ ಕೊಟ್ಟಾಗ ನಾವು ಹಿಡಿದುಕೊಳ್ಳಬೇಕು. ಹಿಂದು ಮುಂದು ನೋಡದೆ ಸಹಾಯ ಮಾಡಿದೆ, ನಿನಗೆ ಮೀನು ಹಿಡಿಯುವುದಕ್ಕೆ ಸಲಹೆ ಕೊಟ್ಟು ಹೋಗ್ತಾಳೆ ಎಂದಾಗ ದೃಷ್ಗೆ ಕೋಪ ಬಂದಿದ್ದು ಸುಳ್ಳಲ್ಲ. ಸುಮಾರು ದೂರ ಹೋಗಿದ್ದಳೋ ಇಲ್ಲವೋ, ಹೋಯ್ ಪರೋಪಕಾರಿ ಎನ್ನುತ್ತಾ ಜೋರಾಗಿ ಕಿರುಚಿದಳು. ದೃಶ್ ಕೋಪದಲ್ಲಿ ಅವಳನ್ನು ನೋಡುತ್ತಿದ್ದ. ಹುಷಾರ್, ಬೇರೆ ಮಲ್ನಾಡ್ ಹುಡುಗಿಯರ ಇಷ್ಟೊಂದು ಪರೋಪಕಾರಿ ಆಗೋಕೆ ಹೋಗಬೇಡ, ಮಲ್ನಾಡ್ ಹುಡುಗಿಯರು ಭಾರಿ ಅಪಾಯಕಾರಿ, ಚಡಿ ಏಟು ಕೊಟ್ಟಿ ಕಳುಹಿಸುತ್ತಾರೆ. ಏನೋ ಪಾಪದವನು ಕನ್ನಡ ಬರುವುದಿಲ್ಲ ಎಂದು ಸುಮ್ಮನೆ ಬಿಟ್ಟೆ ಎನ್ನುತ್ತಾ ಓಡಿಬಿಟ್ಟಳು. ಮೌರ್ಯ ನಗು ತಡೆಯಲಾಗದೆ ಅಲ್ಲೇ ಕುಳಿತುಕೊಂಡು ಒಂದೇ ಸಮ ನಗುತ್ತಿದ್ದ. ಈಗ ಸುಮ್ಮನೆ ನಡೆಯದಿದ್ದರೆ ನಿನ್ನನ್ನು ಕೋಳಿಯಂತೆ ಅದುಮಿ ಮುಳುಗಿಸಿ ಬರುತ್ತೇನೆ ಕೆರೆಯೊಳಗೆ ಎಂದು ದೃಶ್ ಅಂದಾಗ ಕಷ್ಟಪಟ್ಟು ತಡೆದುಕೊಂಡ. ಆದಿತ್ಯನಿಗೆ ಕಾಲ್ ಮಾಡಬೇಕಿತ್ತು, ಯಾಕೋ ನನ್ನ ಜೊತೆ ಸರಿಯಾಗಿ ಮಾತನಾಡುತ್ತಿಲ್ಲ ಅವನು. ಈಗ ಹೊರಟು ನಾಳೆ ಬಂದು ಸುತ್ತಾಡೋಣ ಎಂದುಕೊಂಡು ಹೋಮ್ ಸ್ಟೇ ಕಡೆ ಹೊರಟು ಬಿಟ್ಟರು. ಆದರೆ ಆ ದಿನವೆಲ್ಲ ಅವನ ಸ್ಮೃತಿಯಲ್ಲಿ ಜೀಕಾಡಿದ್ದು ಬರೀ ಧ್ವನಿ ನೆನಪುಗಳೇ. ಕೆಲಸಗಳು ತಲೆಕೆಳಗಾಗುತ್ತಿದೆ. ದೃಷ್ಗೆ ಕಾರಣ ತಿಳಿಯುತ್ತಿಲ್ಲ. ಸ್ವಲ್ಪವೂ ಅಂಜಿಕೆ ಇಲ್ಲದೆ ಅವಳಾಡಿದ ಮಾತಿನ ದಾಟಿ ನೋಡಿ ಇಷ್ಟು ಜೋರು ಇರುತ್ತಾರೆ ಹೆಣ್ಣು ಮಕ್ಕಳು ಎಂದುಕೊಂಡ. ಏಕೆಂದರೆ ಅವ ಬೆಳೆದ ಪರಿಸರದಲ್ಲಿ ಇಷ್ಟೊಂದು ಘಾಟಿ ಹುಡುಗಿಯರನ್ನು ಕಂಡಿರಲಿಲ್ಲ. ಕಂಡಿರಲಿಲ್ಲ ಎನ್ನುವುದಕ್ಕಿಂತ ಹೆಣ್ಣು ಮಕ್ಕಳ ಸ್ನೇಹ ಮಾಡಿದ್ದು ವಿರಳ. ಕುಂತರು ಧ್ವನಿ, ನಿಂತರು ಅವಳೇ. ಆದರೆ ಹೆಚ್ಚು ಹುಡುಗನಿಗೆ ಆ ಭಾವದ ಪರಮಾರ್ಥ ತಿಳಿದಿರಲಿಲ್ಲ. ಅರೆ, ಇದೇನಾಯಿತು, ಇಷ್ಟೊಂದು ಕೋಪದಲ್ಲಿ ಇದ್ದೀಯಾ ಎಂದ ಮೌರ್ಯ. ಅದಕ್ಕಿದ್ರೂ ಇನ್ನೇನು ಮಾಡಬೇಕು, ಬೆಳಿಗ್ಗೆಯಿಂದ ಏನೂ ಸರಿಯಾಗಿ ಆಗುತ್ತಿಲ್ಲ, ಮೊದಲೇ ಮನಸ್ಸು ಕೆಟ್ಟು ಹೋಗಿದೆ. ಅದ್ಯಾರೋ ಹುಚ್ಚಿಗೆ ಇರಲಾರದೆ ಹೋಗಿ ಸಹಾಯ ಮಾಡಿ ಉಗಿಸಿಕೊಂಡೆ. ಇತ್ತ ಇವನು ಫೋನು ತೆಗೆಯುತ್ತಿಲ್ಲ. ಏನಾಗಿದೆ ಇವನಿಗೆ, ನನ್ನನ್ನು ಇಷ್ಟೊಂದು ಅವಾಯ್ಡ್ ಮಾಡುವಷ್ಟು? I am done with this ಎಂದಾಗ ಮೌರ್ಯನಿಗೆ ಅವನ ಕೋಪದ ಬಿಸಿ ತಟ್ಟಿತು. ಆದರೂ ಒಂದೆರಡು ಮಾತು ಆಡಲೇಬೇಕಾಯಿತು. ಈಗ ನಾವು ಏನನ್ನು ಜಡ್ಜ್ ಮಾಡಬಾರದು. ಆದಿ ಬಗ್ಗೆ ಗೊತ್ತಲ್ಲ, ಅವನು ಬ್ಯುಸಿ ಇರ್ಬೋದು. ಈಗ 2 ದಿನ ನೆಮ್ಮದಿಯಾಗಿ ಇರಲು ಬಂದಿದ್ದೀಯಾ, ಎಲ್ಲ ಚಿಂತೆ ಬಿಟ್ಟು ಆರಾಮಾಗಿ. ಆದಿತ್ಯ ಅವನ ಸಮಸ್ಯೆ ಏನು ಅಂತ ಫೋನ್ನಲ್ಲಿ ಹೇಳುತ್ತಿಲ್ಲ. ಅಂಡ್ ಮೊನ್ನೆ ನಿಮ್ಮ ಮಾವನವರು ಬಂದು ಕಂಪನಿಯಲ್ಲಿ ಶೇರ್ ಖರೀದಿ ಮಾಡಿರುವುದು ಇಷ್ಟವಾಗದೆ ಜಗಳ ಮಾಡಿ ಹೋದರು ದೃಶ್. ನಾನೇ ಸಮಾಧಾನ ಮಾಡಿ ಕಳುಹಿಸಿದೆ. ಅದೇ ಟೈಮ್ಗೆ ಅಲ್ಲಿ ಆದಿತ್ಯ ಇದ್ದ. ನಾನು ಅದನ್ನು ಗಮನಿಸಿರಲಿಲ್ಲ. ಅದಕ್ಕೆ ಅವಷ್ಟು ಬೇಜಾರು ಮಾಡಿಕೊಂಡಿದ್ದು. ನಿಮ್ಮ ಮಾವ ಬರೀ ಆ ಕಂಪನಿಯ ಬಗ್ಗೆ ಮಾತನಾಡಲಿಲ್ಲ, ಬದಲಿಗೆ ಆದಿತ್ಯ ಒಬ್ಬ ನಿಷ್ಪ್ರಯೋಜಕ ಎಂಬಂತೆ ಮಾತನಾಡಿದರು. ಅದಿರಲಿ, ನನಗೂ ನೀ ಹಾಗೆ ಮಾಡಿದ್ದು ಸ್ವಲ್ಪ ಇಷ್ಟವಾಗಲ್ಲ. ಅಷ್ಟು ನಷ್ಟದಲ್ಲಿರುವ ಕಂಪನಿಯ ಶೇರ್ ತೆಗೆದುಕೊಂಡಿದ್ದಕ್ಕೆ ನಿನಗೆ ಸಿಕ್ಕ ಪಟ್ಟವಾದರೂ ಏನು? ಚುಕ್ಕಾಣಿ ಹಿಡಿದ ತಿಂಗಳಿಗೆ ಕಂಪನಿಗೆ ಲಾಸ್ ಮಾಡುತ್ತಿದ್ದೀಯಾ ಎನ್ನುವ ತೆಗಳಿಕೆ. ನೀನು ಹಾಗೆ ಮಾಡಿದ್ದರಿಂದಲೇ ನಿಮ್ಮ ಮಾವ ಕೋಪಿಸಿಕೊಂಡಿರುವುದು ಎಂದ ಮೌರ್ಯ. ನೀನು ಹೇಳ್ತಿರೋದು ಕರೆಕ್ಟ್, ಆದರೆ ಆ ಕಂಪನಿಯನ್ನು ಮುನ್ನಡೆಸುವುದು ಆದಿತ್ಯನ ಕನಸು ಮೌರ್ಯ. ಒಮ್ಮೆ ನಾವು ಅಂದುಕೊಂಡಿದ್ದು ನಮ್ಮ ಕೈಮೀರಿ ಹೋದಾಗ ಆಗುವ ವೇದನೆಗೆ ನಾನೇ ಜೀವಂತ ಸಾಕ್ಷಿ. ಈಗ ಇನ್ನೊಂದು ಕಾಲದಲ್ಲಿ ಸಾಧಿಸಿದ್ದ ಖುಷಿಯಲ್ಲಿ ಬೀಗುತ್ತಿದ್ದೆ. ಈಗ ಬರಿಗೈ ದಾಸನಂತೆ ಮತ್ತೆ ಎಲ್ಲ ಕಳೆದುಕೊಂಡು ನಿಂತಿದ್ದೇನೆ. ನಮ್ಮ ಕನಸು ನಮ್ಮ ಕಣ್ಣೆದುರಿಗೆ ಧ್ವಂಸವಾದಾಗ ಆಗುವ ನೋವು ಏನು ಎನ್ನುವುದು ನನಗೆ ಚೆನ್ನಾಗಿ ಗೊತ್ತು. ಇದು ಬಿಸಿನೆಸ್ ಪ್ರಪಂಚ ಮೌರ್ಯ. ಒಮ್ಮೆ ಸೋತು ಮತ್ತೊಮ್ಮೆ ಗೆಲ್ಲಬಹುದು. ಆದರೆ ದಶಕಗಳಿಂದ ಆ ಕಂಪನಿ ಮೊದಲ 3 ಸ್ಥಾನದಲ್ಲಿದ್ದ ಕಂಪನಿ ಈಗ ತೀರ ಕೆಳಮಟ್ಟಕ್ಕೆ ಕುಸಿದಾಗ ಅದರ ಘನತೆ ಮತ್ತೆ ತಂದುಕೊಡಲು ಸಾಧ್ಯವಾ? ಅದನ್ನು ಬೆಳೆಸಲು ಆದಿತ್ಯನ ಅಪ್ಪ ಅಮ್ಮ ಮಾಡಿದ ಅಷ್ಟು ಪ್ರಯತ್ನಗಳು ವ್ಯರ್ಥವಾಗುವುದಿಲ್ಲವಾ? ಅದಕ್ಕೆ ನಾನೇ ಹೇಳದೆ ಕೇಳದೆ ಆ ಷೇರುಗಳನ್ನು ಖರೀದಿಸಿದೆ. ನಾನು ಇಟ್ಟುಕೊಳ್ಳಲಿಕ್ಕೆ ಅಲ್ಲ, ಅದನ್ನೇ ದ್ವಿಗುಣ ಮಾಡಿ ಇನ್ನೊಂದು ತಿಂಗಳಲ್ಲಿ ನನ್ನ ಗೆಳೆಯನ ನೆಕ್ಸ್ಟ್ ಬರ್ತ್ಡೇಗೆ ಗಿಫ್ಟಾಗಿ ಕೊಡಲು ಎಂದಾಗ ಮೌರ್ಯ ಅವನನ್ನು ಲಘುವಾಗಿ ತಬ್ಬಿಕೊಂಡು ಬೆಂತಟ್ಟಿದ. ಒಂದು ಬಾರಿ ನಿನ್ನವರು ಎಂದುಕೊಂಡವರನ್ನು ನೀನು ಯಾವತ್ತೂ ಸೋಲಲು ಬಿಡುವುದಿಲ್ಲ ಅಲ್ಲವ ದೃಶ್? ಅದೇ ನಿನ್ನಲ್ಲಿ ನನಗೆ ಇಷ್ಟ ಆಗೋ ಗುಣ. ಒಂದು ಕನಸಿಗೆ ಕೊಳ್ಳಿ ಬಿದ್ದರೆ ಅದರ ತಾಪ ಒಬ್ಬ ಮನುಷ್ಯನನ್ನು ಎಷ್ಟು ಸುಡುತ್ತದೆ ಎಂದು ನಿನಗೆ ಚೆನ್ನಾಗಿ ಗೊತ್ತು ದೃಶ್. ನಿನಗಾಗಿ ಕದಂಬ ಗ್ರೂಪ್ ಆಫ್ ಕಂಪನೀಸ್ ಕಾಯುತ್ತಿದೆ. ಅದನ್ನು ಇನ್ನೂ ಎತ್ತರಕ್ಕೆ ಕೊಂಡೊಯ್ಯುತ್ತೀಯ ಎನ್ನೋ ನಂಬಿಕೆ ನನ್ನಲ್ಲಿ ಇದೆ ಎಂದಾಗ ದೃಶ್ ಮುಗುಳ್ನಕ್ಕ. ಹೌದು, ದೃಶ್, ಆದಿತ್ಯ ಹಾಗೂ ಮೌರ್ಯ ಗೆಳೆಯರು. ಆದಿತ್ಯ ಹಾಗೂ ದೃಶ್ಗೆ ಪಾರಂಪರಿಕವಾಗಿ ನಡೆಸಿಕೊಂಡು ಬಂದ ಸ್ವಂತ ಬಿಸಿನೆಸ್ ಇತ್ತು. ಮೌರ್ಯ ಮಧ್ಯಮ ವರ್ಗದ ಹುಟ್ಟಿ ಬೆಳೆದವನು. ಮೂರು ಗೋಡೆ ನಡುವೆ ಗೆಳೆಯನಾದರೂ ತನ್ನ ಜೀವನ ರೂಪಿಸಿಕೊಟ್ಟ ದೃಶ್ಗೆ ಅವನು ಕೆಲಸದ ಸಮಯದಲ್ಲಿ ಪ್ರೀತಿಯಿಂದ ಕರೆಯುವುದು ಬಾಸ್ ಎಂದು. ಅದನ್ನು ತಪ್ಪಿಸಲು ನೋಡಿ ದೃಶ್ ಸೋತು ಹೋಗಿದ್ದ. ಆದರೆ ಮೂವರ ಸ್ನೇಹ ಅಷ್ಟೇ ಗಟ್ಟಿಯಾಗಿತ್ತು. ಇಷ್ಟರಲ್ಲಿ ಇಷ್ಟ ಇಲ್ಲ ಮಾಡುತ್ತಿದ್ದ ದೃಶ್ಗೆ ಆದಿತ್ಯ ಕಡೆಯಿಂದ ಅನಿರೀಕ್ಷಿತ ಪೆಟ್ಟು ಬೀಳುವುದರಲ್ಲಿ ಇತ್ತು. ವಿಧಿ ಲಿಖಿತವಾದ್ದರಿಂದ ಯಾರೂ ಅದನ್ನು ತಪ್ಪಿಸಲು ಸಾಧ್ಯವಿರಲಿಲ್ಲ. ಮೌರ್ಯ, ಕುಶಾಲನಗರದಲ್ಲಿ ತುಂಬ ಚಂದದ ಗುಡ್ಡಗಳಿವೆ ಅಂತೆ, ನಾಳೆ ಹೋಗಿ ಬರೋಣ ಎಂದಾಗ ಆಯ್ತು ಎಂದ. ಅಂದು ಅರಿಯದೆ ಅರಳಿದ ಭಾವ ಮರುದಿನ ಮರೆಯದ ಭಾವವಾಗಿ ಬದಲಾಗುವ ದಿನ ಎಂದು ತಿಳಿದಿರಲಿಲ್ಲ ಅವನಿಗೆ. ಅವರ ಪ್ರೀತಿಗೆ ಮುನ್ನುಡಿ ಬರೆದಿದ್ದು ಅದೇ ಗುಡ್ಡ. ದೃಶ್, ಇದೇನಿದು ಇಷ್ಟು ಹೊತ್ತಾಯಿತು, ಮೈ ಮರೆತು ನೆನಪುಗಳ ಸಾಲುಗಳಲ್ಲಿ ಕಳೆದು ಹೋಗಿದ್ದೀನಿ ಎಂದುಕೊಂಡು ಮನೆಯಲ್ಲಿ ಬೆಳಗ್ಗೆಯೂ ಅಷ್ಟು ಗಾಬರಿ ಮಾಡಿ ಬಂದಿದ್ದೆ. ಈಗ ಯಾರ ಫೋನಿಗೆ ಸಹ ನಾನು ಸಿಕ್ಕಿಲ್ಲ ಎಂದುಕೊಂಡು ಲಘುಬಗೆಯಿಂದ ಹೊರಟು 8ರಷ್ಟರಲ್ಲಿ ಮನೆ ತಲುಪಿದೆ. ಮನೆಯವರೆಲ್ಲ ಅಲ್ಲಲ್ಲಿ ಎಲ್ಲರೂ ಇದ್ದಿದ್ದು ಕಂಡರೂ ಒಂದು ಮಾತನಾಡದೆ ರೂಮ್ ತಲುಪಿದ್ದೆ. ಧ್ವನಿ ಮಾತ್ರ ಎಲ್ಲೂ ಕಾಣಲಿಲ್ಲ. ನನ್ನ ಕಣ್ಣುಗಳು ಯಾವಾಗಲೂ ಅರಸುವುದು ಅವಳನ್ನೇ. ಅದಕ್ಕೆ ಕೆಳಗೆ ಹೋಗಿ ಹುಡುಕಲು ಎಂದುಕೊಂಡು ಕೆಳಗಿಳಿಯುತ್ತಿದ್ದೆ. ಕಾಲ್ಗಳನ್ನು ಅಪ್ರಯತ್ನವಾಗಿ ತಡೆ ಹಿಡಿದಿದ್ದು ನನ್ನ ಬುದ್ಧಿ. ಇಂದು ಎಂದಿಗಿಂತ ರಾಡಿ ಆಗಿದ್ದ ಮನಸ್ಸು ಅವಳನ್ನು ಎದುರಿಸಲು ಇಚ್ಛಿಸಲಿಲ್ಲ. ಹಾಗೆ ಮತ್ತೆ ರೂಮಿಗೆ ತಲುಪಿ ಫ್ರೆಶ್ ಆಗಿ ಮಂಚದ ಮೇಲೆ ಉರುಳಿದೆ. ಹಸಿವು ಕೂಡ ಯೋಚನೆಯ ಸುಳಿಯಲ್ಲಿ ಸೋತು ಹೋಗಿ ಬಾಧಿಸಿರಲಿಲ್ಲ. ಅದರ ಪರಿಣಾಮ ಸುಸ್ತು ಮಾತ್ರ ಎಡಬಿಡದೆ ನನ್ನನ್ನು ಕಾಡಿತು. ನಿನ್ನೆ ಕೂಡ ನಿದ್ದೆ ಬರಲಿಲ್ಲ. ಇವತ್ತಾದರೂ ತರ್ಕಗಳನ್ನು ಬದಿಗಿಟ್ಟು ನಿದ್ದೆ ಮಾಡಲು ಆಶಿಸಿದೆ. ಅಷ್ಟರಲ್ಲಿ ಧ್ವನಿ ಕಾಲ್ಗೆಜ್ಜೆ ಸದ್ದು ಕೇಳಿ ಬಲವಂತವಾಗಿ ಕಣ್ಣು ಮುಚ್ಚಿಕೊಂಡು ಮಲಗುವಂತೆ ನಟಿಸಿದೆ. ವ್ಯಂಗ್ಯಕ್ಕೆ ಸಹ ಇಂದು ಮೂಡಿರಲಿಲ್ಲ ಧ್ವನಿ. ಇಂದು ಮಾಡಲು ಏನು ಕೆಲಸ ಇಲ್ಲದಿದ್ದರೂ ಮಧ್ಯಾಹ್ನ ಮಲಗಿದ್ದವಳಿಗೆ ಎಚ್ಚರವಾದಾಗ ಸಂಜೆಯಾಗಿತ್ತು. ನನ್ನ ಸೋಮಾರಿತನಕ್ಕೆ ಶಪಿಸಿಕೊಂಡು ಕೆಳಗೆ ಹೋಗಿದ್ದೆ. ಅಮ್ಮ ಅಡುಗೆ ತಯಾರಿಯಲ್ಲಿ ಇದ್ದರು. ಬೆಳಿಗ್ಗೆ ಮಧ್ಯಾಹ್ನದ ಅಡುಗೆ ಭಟ್ಟರು ಮಾಡಿದರೆ ರಾತ್ರಿ ಮನೆ ಹೆಂಗಸರು ಅಡುಗೆ ಮಾಡುವ ಪ್ರತೀತಿಯಂತೆ. ನಾನು ಅವರಿಗೆ ಸಹಾಯ ಮಾಡಲು ಹೋದಾಗ ನಿರಾಕರಿಸಿದರು. ಆದರೆ ಬಲವಂತವಾಗಿ ನಾನೇ ಸಹಾಯ ಮಾಡುತ್ತಿದ್ದೆ. ಬೆಳಿಗ್ಗೆ ತಿಂಡಿ ತಿನ್ನುತ್ತಿದ್ದ ಅದ್ಯಾವುದೋ ಫೋನ್ ಬಂತು ಎಂದು ಎಲ್ಲವನ್ನು ಬಿಟ್ಟು ಹೋಗಿದ್ದು ಕಂಡು ಯಾರು ಮಾಡದ ಕೆಲಸವನ್ನು ಮಾಡುತ್ತಿದ್ದಾನ ಹೇಗೆ ಈ ಗಡಿಬಿಡಿ ಪುರುಷ ಎನಿಸಿತು. ಆದರೆ ಸಂಜೆ ಆಫೀಸ್ ಮುಗಿಸಿ ಬಂದ ಆಕಾಶ್ ಅಣ್ಣ ಇವತ್ತು ಆಫೀಸಿಗೆ ಬಂದಿಲ್ಲ ಎಂದಾಗ ಬೆರಗಾದೆ. ಬೆಳಿಗ್ಗೆ ಎದ್ದು ಪ್ರೆಸೆಂಟೇಷನ್ ಎಂದು ಅರ್ಧ ಗಂಟೆ ತಯಾರಿ ಮಾಡಿಕೊಳ್ಳುತ್ತಿದ್ದ. ಆದರೆ ಎಲ್ಲವನ್ನು ನಡುನೀರಿನಲ್ಲಿ ಬಿಟ್ಟು ಹೋಗಿದ್ದಾನೆ ಅಂದರೆ ಅದಕ್ಕೂ ಮೀರಿ ಯಾವುದೋ ಮುಖ್ಯವಾದ ಕೆಲಸ ಬಂದಿದೆ ಎಂದು ಅರ್ಥ. ನಮಗ್ಯಾಕೆ ದೊಡ್ಡವರ ವಿಷಯ, ಅದರಲ್ಲೂ ಇವನನ್ನು ನಂಬಲು ಆಗದು ಎಂದುಕೊಂಡು ತರಕಾರಿ ಹೆಚ್ಚುತ್ತಾ ಕುಳಿತಿದ್ದಾಗ ಕಂಡಿದ್ದು ಗಂಭೀರವಾಗಿ ಬಂದ ಅಜಾನುಬಾಹು ಎರಡೆರಡು ಮೆಟ್ಟಿಲು ಏರುತ್ತಾ ಎತ್ತಲು ದೃಷ್ಟಿ ಹರಿಸದೆ ಕೋಣೆ ಸೇರಿದ್ದು. ಅಬ್ಬಾ, ಇಷ್ಟು ಗಂಭೀರತೆಯು ಇದೆ ಇವನಲ್ಲಿ ಎಂದುಕೊಂಡಾಗ ಅಮ್ಮ ಧ್ವನಿ, ಅವನು ನೋಡೋಕೆ ಸುಸ್ತಾದವನಂತೆ ಕಾಣುತ್ತಿದ್ದಾನೆ, ಹಾಗೆ ಹೋಗಿ ಮಲಗಿಬಿಡುತ್ತಾನೆ. ಇನ್ನೊಂದು ಅರ್ಧ ಗಂಟೆ ಅಡುಗೆ ಆಯಿತು, ಅಲ್ಲಿಯವರೆಗೂ ಎದ್ದಿರಲು ಹೇಳು ಕಂದ ಎಂದಾಗ ಅಮ್ಮ ನೆನಪಾದಳು. ತಾಯಿ ಹೃದಯವೇ ಅಷ್ಟಲ್ಲವೇ, ತನ್ನ ಕರುಳ ಕುಡಿಯ ಭಾವ ಅಳೆದು ತೂಗಿ ಬೇಕು ಬೇಡಗಳನ್ನು ತಿಳಿದು ಸಾಂತ್ವನಿಸುವ ಜೀವ. ಅವರಿಗೆ ಬೇಸರ ಮಾಡಲು ಇಚ್ಛಿಸದೆ ರೂಮ್ ಕಡೆ ಬಂದಾಗ ಅಮ್ಮ ಹೇಳಿದ್ದು ಎಷ್ಟು ಸತ್ಯ ಅನಿಸಿತು. ಹಾಗೆ ಮಲಗಿಬಿಟ್ಟಿದ್ದ. ಆದರೆ ಇಷ್ಟು ಬೇಗ ನಿದ್ದೆ ಹೋಗಲು ಅಸಾಧ್ಯ ಎಂದುಕೊಂಡು ಎಬ್ಬಿಸಲು ಮುಂದಾದೆ. ಈಗ ಮಲಗಬೇಡ, ಊಟ ಮಾಡಿ ಒಂದೇ ಬಾರಿ ಮಲಗಿದರೆ ಒಳ್ಳೆಯದು ಎಂದೆ. ಅಬ್ಬಾ, ಒಂದು ಸ್ವರವು ಹೊರಳಬಾರದ ಅವನ ಕಡೆಯಿಂದ. ಹಣೆ ಮೇಲೆ ಕೈ ಇಟ್ಟುಕೊಂಡು ಅಂಗಾತವಾಗಿ ಕಣ್ಣು ಮುಚ್ಚಿಕೊಂಡು ಮಲಗಿದ್ದವ ಅಜಾನುಭಾವಿನಂತೆ ಕಂಡ. ಆದರೆ ಒಂದು ಮಾತು ಹಾಡುತ್ತಿಲ್ಲವಲ್ಲ, ಅದೇ ಸೋಜಿಗ. ಇನ್ನೆರಡು ಬಾರಿ ಕೂಗಿದೆ, ಪ್ರತ್ಯುತ್ತರ ಬರಲಿಲ್ಲ. ನಿಜವಾಗಿ ಮಲಗಿಬಿಟ್ಟಿದ್ದಾನೆ ಎಂದುಕೊಂಡು ಭುಜ ತಟ್ಟಲು ಹೋದೆ. ಹೋಲ್ಡ್ ಆನ್ ಎಂದು ಹಣೆಯಿಂದ ಕೈ ತೆಗೆದು, ಏನು ಅಂದ ಎಷ್ಟು ಹುರಿಯಬೇಡ ಹೇಳಿ ಇವನಿಗೆ. ಇಂಗ್ಲೀಷ್ನಲ್ಲಿ ಹೇಳಿದರೆ ಮಾತ್ರ ಅರ್ಥವಾಗುವುದಾ ಹೇಗೆ? ಅಷ್ಟು ಬಾರಿ ಕರೆದಾಗ ಒಂದು ಮಾತು ಕೂಡ ಆಡಲಿಲ್ಲ. ಈಗ ಮುಟ್ಟಲು ಹೋದಾಗ ಹೋಲ್ಡ್ ಆನ್ ಎನ್ನುವ ಡೈಲಾಗ್ ಬೇರೆ. ಆದರೂ ಮಾತಲ್ಲಿ ಪ್ರತಿ ಬಾರಿ ಇದ್ದಂತಿರಲಿಲ್ಲ ವ್ಯಂಗ್ಯ. ಅದೇನೋ ನೇರವಂತಿಕೆ ಮೊದಲ ಬಾರಿ ಸ್ವರದಲ್ಲಿ ಕಂಡಿತು. ಹಸಿವಿಲ್ಲ, ನೀವೆಲ್ಲ ಊಟ ಮಾಡಿ ಮಲಗಿಕೊಳ್ಳಿ ಎಂದ. ಹಲೋ, ನಿನ್ನನ್ನು ನೀನು ಏನೋ ಅಂದುಕೊಂಡಿದ್ದೀಯಾ? ಬೆಳಿಗ್ಗೆ ಹೇಳದೆ ಕೇಳದೆ ಮಧ್ಯಾಹ್ನ ಹೋಗ್ತೀನಿ ಅಂತ ಹೇಳಿ ಆಫೀಸಿಗೆ ಹೋಗಿಲ್ಲವಂತೆ ಅಂತ ತಲೆ ಹೋಗುವ ಕೆಲಸ ಇತ್ತು ನಿಂಗೆ. ನಾನು ಬಂದಾಗಿಂದ ನೋಡುತ್ತಾ ಇದ್ದೇನೆ. ಒಂದು ಬಾರಿ ಇದ್ದ ಹಾಗೆ ಇನ್ನು 5 ನಿಮಿಷಕ್ಕೆ ನೀನಿರುವುದಿಲ್ಲ. ನೀನೇನಾದರೂ ಬರದ ಹೀಗೆ ಮಲಗಿಕೊಂಡರೆ ಅಲ್ಲಿ ಅಮ್ಮ ನನ್ನನ್ನು ತಪ್ಪು ತಿಳಿಯುತ್ತಾರೆ. ಸುಮ್ಮನೆ ನನ್ನ ಇಮೇಜ್ ಡ್ಯಾಮೇಜ್ ಮಾಡಬೇಡ. ಬಂದು ಎಲ್ಲರ ಜೊತೆ ಊಟ ಮಾಡಿ ಮಲಗಿಕೋ. ಅಮ್ಮ ನಿನ್ನನ್ನು ನೋಡಿ ಬೇಜಾರು ಮಾಡಿಕೊಂಡಿದ್ದಾರೆ. ಸ್ವಲ್ಪ ಅವರ ಜೊತೆ ಸಮಯ ಕೊಟ್ಟು ಮಾತಾಡು ಎಂದಾಗ ನಿರ್ಲಕ್ಷ್ಯ ಮಾಡಿದರೆ ಕಳೆದುಕೊಂಡಾಗ ಪರಿತಪಿಸಬೇಕಾಗುತ್ತದೆ. ಅವರ ಮಾತಿಗೆ ಬೆಲೆ ಕೊಟ್ಟು ಬಂದು ಊಟ ಮಾಡಿ ಇಲ್ಲಿ ಬಂದು ಮಲಗಿದರೆ ನಾನೇನು ನಿನ್ನನ್ನು ಕೇಳುವುದಿಲ್ಲ. ಸುಮ್ಮನೆ ತಲೆ ಕೆಡಿಸಬೇಡ, ಎದ್ದು ಬಾ ಎನ್ನುತ್ತಾ ಹೊರಬಂದೆ. ಅಬ್ಬಾ, ಈ ಹೆಣ್ಣು ಮಕ್ಕಳ ಕಣ್ಣು ನಿಜಕ್ಕೂ ಎಷ್ಟೊಂದು ಶಾರ್ಪ್. ಕಿವಿಗಳು ಕೇಳುವುದೇ ಬೇಡ ಬಿಡಿ, ಎಲ್ಲ ಅಮ್ಮ ಗಮನಿಸಿದ್ದಾರೆ ಅಂತಾಳೆ. ನಾನು ಆಫೀಸಿಗೆ ಹೋಗಿಲ್ಲದ ವಿಷಯ ಕೂಡ ತಿಳಿದುಕೊಂಡಿದ್ದಾಳೆ. ನನ್ನ ಅನ್ಯ ಮನಸ್ಕತೆಯನ್ನು ಗಮನಿಸಿದ್ದಾಳೆ. ಈ ಧ್ವನಿ ಏನು ಅಂತ ಈ ಜನ್ಮದಲ್ಲಿ ನನಗೆ ಅರ್ಥವಾಗುವುದಿಲ್ಲವೇನೋ ದೇವರೇ ಎಂದುಕೊಂಡು ಹೊರನಡೆದ. ಊಟ ಮುಗಿಸಿ ಅಮ್ಮನೊಂದಿಗೆ ಒಂದು 10 ನಿಮಿಷ ಮಾತಾಡಿ ರೂಮಿಗೆ ಬಂದಾಗ ಧ್ವನಿದೇವಿ ಆಗಲೇ ಪಲ್ಲಂಗದ ಮೇಲೆ ಪವಡಿಸಿದ್ದಳು. ಏಯ್, ನೀನು ಸೋಫಾದ ಮೇಲೆ ಮಲಗಿಕೋ, ನನಗೆ ಕೆಳಗೆಲ್ಲ ನಿದ್ದೆ ಬರುವುದಿಲ್ಲ, ಸೋಫಾ ನನಗೆ ಕಂಫರ್ಟಬಲ್ ಇಲ್ಲ ಎಂದಾಗ ಆಗಲ್ಲ ಎಂದು ರಗ್ಗು ಹೊಚ್ಚಿಕೊಂಡು ಮಲಗಿದಳು. ನನಗೂ ಆಗಲ್ಲ ಎನ್ನುತ್ತಾ ಕಬೋರ್ಡ್ ತೆಗೆದು 5-6 ದಿಂಬುಗಳನ್ನು ತಂದು ಬೆಡ್ ಮಧ್ಯದಲ್ಲಿ ಗೋಡೆ ಕಟ್ಟಿ ಮಲಗಿಬಿಟ್ಟ. ಯಾರನ್ನು ಕೇಳಿಲಿ ಮಲಗಿದೆ, ಅತಿಯಾಯಿತು ನಿನ್ನದು ಎನ್ನುತ್ತಾ ತೀಕ್ಷ್ಣವಾಗಿ ನೋಡುತ್ತಿದ್ದವಳ ನಡೆಗೆ ಅಷ್ಟೇ ಶಾಂತವಾಗಿ ಈಗ ಸುಮ್ಮನೆ ಮಲಗಿಕೊಳ್ಳಲಿಲ್ಲ ಎಂದರೆ ಆ ದಿಂಬಿರುವ ಜಾಗದಲ್ಲಿ ನಾನು ಮಲಗಬೇಕಾಗುತ್ತದೆ. ಆಪ್ಷನ್ ಕೊಟ್ಟಿದ್ದೆ, ನೀನು ಹೋಗೋದಿಲ್ಲ ಅಂದೆ. ದೇವರ ದಯೆ, ನನಗೆ ಹೊರಳಾಡುವ ಅಭ್ಯಾಸ ಇಲ್ಲ. ಇನ್ನು ನಿನಗೆ ಇದ್ದರೆ ನೀನು ಅದನ್ನು ಮ್ಯಾನೇಜ್ ಮಾಡಬೇಕು. ಬೆಳಗ್ಗೆಯಿಂದ ಸಂಜೆಯವರೆಗೂ ಆಯಾಸ ಆಗಿರುತ್ತದೆ, ನಿದ್ದೆ ಭಂಗ ಮಾಡಬೇಡ ಎಂದು ಮಲಗಿಬಿಟ್ಟ. ಧ್ವನಿ ಇಡಿಶಾಪ ಹಾಕಿಯೇ ಮಲಗಿದ್ದು. ಆದರೆ ಅವಳಿಗೂ ಹಾಸಿಗೆ ಬಿಟ್ಟರೆ ಬೇರೆಲ್ಲೂ ನಿದ್ದೆ ಬಾರದ ಕಾರಣ ಸುಮ್ಮನೆ ಮಲಗಿದಳು. ಇಬ್ಬರ ನಡುವೆ ಇನ್ನೊಬ್ಬರು ಮಲಗುವಷ್ಟು ಅಂತರ ಇದ್ದಿದ್ದರಿಂದ ಸುಮ್ಮನಾಗಿದ್ದಳು. ಮಧ್ಯರಾತ್ರಿ ಹೊತ್ತಿಗೆ ನೀರು ಕುಡಿಯಲು ಎದ್ದವಳ ಉಸಿರು ಇನ್ನೇನು ನಿದ್ದೆ ಹೋಗುವಂತೆ ಭಾಸವಾಯಿತು ಅಲ್ಲಿನ ದೃಶ್ಯ ಕಂಡು. ಭಯಕ್ಕೆ ದೃಶ್ ಮಗ್ಗಲಿಗೆ ಹೋಗಿ ಭಯಭೀತವಾಗಿ ಎಬ್ಬಿಸಿದ್ದಳು. ದೃಶ್ ಅಲ್ಲಿ ಅಲ್ಲಿ ಎನ್ನುತ್ತಾ ಅವನ ಶರ್ಟ್ ಹಿಡಿದು ಜಗ್ಗುತ್ತಿದ್ದಳು. ದೃಶ್ ಕೂಡ ನಿದ್ದೆಗಣ್ಣಲ್ಲಿ ಅವಳು ತೋರಿಸಿದ ದಿಕ್ಕಿನಲ್ಲಿ ನೋಡಿ ಮತ್ತೊಮ್ಮೆ ಅವಳ ಮುಖ ನೋಡಿ ನಗಲು ಶುರುವಿಟ್ಟ. ಕೋಪದಲ್ಲಿ ಇಂತಹ ಸಂದರ್ಭದಲ್ಲಿ ನಗುತ್ತಿದ್ದಾನೆ ಎಂದು ಕೆನ್ನೆಗೆ ಜೋರಾಗಿ ತಿವಿದು ಬಿಟ್ಟಳು. ದೃಶ್ ನಗು ನಿಲ್ಲಿಸಿ ಕೆನ್ನೆ ಹಿಡಿದುಕೊಂಡು ಅವಳ ಮುಖ ನೋಡಿದ. ಅಷ್ಟು ಜೋರಾಗಿ ತಿವಿದಿದ್ದಳು. ಪಾಪ ದೃಶ್ ಸುಮ್ಮನೆ ಹೆಂಡತಿ ಕೈಯಲ್ಲಿ ಕೆನ್ನೆಗೆ ತಿವಿಸಿಕೊಂಡಿದ್ದ. ಅಷ್ಟಕ್ಕೂ ಅವನು ಬರೀ ನಕ್ಕಿದ್ದಕ್ಕೆ ಹಾಗೆ ಮಾಡಿದ್ದಳು. ಇನ್ನೇನಾದರೂ ಬೇರೆ ರೀತಿ ರಿಯಾಕ್ಟ್ ಮಾಡಿದರೆ ಅಷ್ಟೇ ಕತೆ. ಕೆನ್ನೆ ಉಜ್ಜಿಕೊಳ್ಳುತ್ತಾ, ಹೇ ಹೌಚ್, ಏನೇ ಆಗಿದೆ ನಿನಗೆ ಹಾಗೆ ತಿವಿದೆ ಎಂದ ಕೇಳಿದ.
ನಿನಗೇನಾದರೂ ಹುಚ್ಚು ಹಿಡಿದಿದ್ಯಾ ದೃಶ್? ನಾನು ಅಲ್ಲಿ ಹೆದರಿ ಅದನ್ನು ನೋಡುತ್ತಿದ್ದರೆ ನೀನು ನಗ್ತೀಯ? ಅಲ್ಲಿ ನೋಡು, ಕಣ್ಣು ಬಿಟ್ಟು ಎನ್ನುತ್ತಾ ಗೋಡೆ ಮೇಲೆ ಇದ್ದ ನೆರಳಿನ ಛಾಯೆಯನ್ನು ತೋರಿಸಿದಳು. ಈಗೂ ಉಂಟೆ ಎಂಬಂತೆ ಅವಳ ಮುಖವನ್ನು ಗೋಡೆ ಕಡೆಗೊಮ್ಮೆ ನೋಡಿದ. ಆದರೆ ಈ ಬಾರಿ ನಗಲಿಲ್ಲ. ಮತ್ತೆ ನಕ್ಕರೆ ತಿವಿತ ಗ್ಯಾರಂಟಿ ಎಂದುಕೊಂಡು ಧ್ವನಿ are you serious ಎಂದು ಮತ್ತೊಮ್ಮೆ ಕೇಳಿದ. ಗೋಡೆ ಮೇಲಿದ್ದ ಛಾಯೆ ಮೇಲೆ ಕೆಳಗೆ ಆಡತೊಡಗಿತು. ಧ್ವನಿಗೆ ಇನ್ನೂ ಭಯ ಆವರಿಸಿ ಅವನಿಗೆ ಅಂಟಿಕೊಂಡು ಕೂತು ಅವನಿಗೆ ಗೂಡಲ್ಲಿ ಮುಖ ಹುದುಗಿಸಿಬಿಟ್ಟಳು. ಕೈಗಳು ಅವಳಿಗೆ ಅರಿವಿಲ್ಲದೆ ಅವನ ತೋಳು ಬಳಸಿದ್ದವು. ಹುಡುಗನಿಗೆ ಹೀಗೆಲ್ಲ ಶಾಕ್ ಕೊಡಬಾರದಿತ್ತು ಹುಡುಗಿ, ಅದು ಮಧ್ಯರಾತ್ರಿಯಲ್ಲಿ ಎಬ್ಬಿಸಿ. ಎದುರುಸಿರು ಬಿಡುತ್ತಾ ತನ್ನನ್ನು ತಾನೇ ಸಂಭಾಳಿಸಿಕೊಂಡು ಈಗ ನನ್ನ ಜೊತೆ ಬಾ ನೀನು ಎನ್ನುತ್ತಾ ಅವಳನ್ನು ಎಬ್ಬಿಸಲು ನೋಡಿದ. ಅವಳಿನ್ನು ನಡುಗುತ್ತಿದ್ದ ಪರಿಯನ್ನು ನೋಡಿ ಅನಾಯಾಸವಾಗಿ ಅವಳನ್ನು ತೋಳಲ್ಲಿ ಎತ್ತಿಕೊಂಡು ಗಾಜಿನ ಪರದೆಯ ಮೇಲೆ ಬಂದ. ಕಣ್ಬಿಡು ಧ್ವನಿ, ಎಲ್ಲರೂ ಅವಳು ಇನ್ನೂ ಹಾಗೆ ಇದ್ದಿದ್ದು ನೋಡಿ ನಿನಗೇನು ಅನಿಸುತ್ತೆ? ಈ ರೂಮಲ್ಲಿ ನಿನಗಿಂತ ಮತ್ತೊಂದು ದೊಡ್ಡದಾದ ಭೂತ ಇರಲು ಸಾಧ್ಯವೇ ಎಂದು ವ್ಯಂಗ್ಯವಾಗಿ ಹೇಳಿದಾಗ ಮೆಲ್ಲಗೆ ಕಣ್ತೆರೆದು ನೋಡಿದಳು. ಆದರೆ ಅಲ್ಲಿ ಏನೂ ಇರಲಿಲ್ಲ. ಮತ್ತೆ ಹಿಂತಿರುಗಿ ನೋಡಿದಾಗ ಗೋಡೆ ಮೇಲೆ ಅದೇ ಆಕೃತಿ. ದೃಶ್, ನಾನು ನಿಜ ಹೀಗೆ ಭಯದಲ್ಲಿ ಸತ್ತು ಹೋಗ್ತೀನಿ. ಏನಿದು, ನಿನಗೆ ಯಾಕೆ ಭಯ ಆಗ್ತಿಲ್ಲ ಎನ್ನುತ್ತಾ ಮುಗ್ಧವಾಗಿ ಕೇಳಿದಳು. ಗೂಬೆ ತಂದು, ಅದೇನು ಇಷ್ಟು ಹೆದರುತ್ತೀಯಾ? ಅಲ್ಲ, ನಿನಗೆ ಅಷ್ಟು ಗೊತ್ತಾಗ್ತಿಲ್ವಾ ಅದೇನು ಅಂತ? ಕರ್ಮವೇ ಅದು, ಆಚೆ ಮರದ ನೆರಳು ದೃಶ್. ಇಂಟೀರಿಯರ್ಸ್ ಚೆನ್ನಾಗಿರಲಿ ಎಂದು ರೂಮಿನ ಒಂದು ಬದಿಗೆ ಗಾಜಿನ ಫಿನಿಶಿಂಗ್ ಮಾಡಿಸಿದ. ಆದರೆ ಹೆಂಡತಿ ದಿನಕ್ಕೊಂದು ವಿಚಿತ್ರಗಳನ್ನು ನೋಡಿ ಈ ರೀತಿ ಹೆದರುತ್ತಾಳೆ ಎಂದಿದ್ದರೆ ಲೋಹದ ಗೋಡೆಯನ್ನೇ ಕಟ್ಟಿಸಿ ಬಿಡುತ್ತಿದ್ದ ಮಾರಾಯ. ಈಗಲೂ ಅರ್ಧಂಬರ್ಧ ಕಣ್ಣು ಬಿಡುತ್ತಿದ್ದ ಅವಳ ತಲೆ ಮೇಲೆ ನಿಧಾನವಾಗಿ ಮೊಟಕಿ ಅವಳನ್ನು ಕೆಳಗಿಳಿಸಿ ಅಲ್ಲಿ ನೋಡು ಎಂಬಂತೆ ಎದುರುಗಡೆ ಇದ್ದ ಮರ ತೋರಿಸಿದ. ಅದೇನೆಂದರೆ ಸುತ್ತಲಿನ ಮಂದ ಬೆಳಕಿಗೆ ಹಾಗೂ ಹೊರಗಡೆ ಪ್ರಕಾಶಿಸುತ್ತಿದ್ದ ಬೆಳಕಿಗೆ ಮರದ ನೆರಳು ಇವರ ರೂಮಿನ ಗೋಡೆಯ ಮೇಲೆ ಬಿದ್ದಿತ್ತು. ಅಸ್ತವ್ಯಸ್ತವಾದ ಕೊಂಬೆಗಳು ಗಾಳಿಗೆ ಹಾರಾಡಿದಾಗ ಹಿಂದು ಮುಂದು ಜೀಕಾಡುವ ಮನುಷ್ಯನ ಆಕೃತಿಯಂತೆ ಕಂಡವು. ಬೇರೆ ವಿಷಯದಲ್ಲಿ ಗಟ್ಟಿತನ ತೋರುತ್ತಿದ್ದ ಹುಡುಗಿಗೆ ದೆವ್ವ ಭೂತ ಎಂದರೆ ಒಂದು ಹೆಚ್ಚು ಭಯ. ಅವರ ಅಜ್ಜಿ ಹೇಳುತ್ತಿದ್ದ ಕತೆಗಳಲ್ಲಿ ಇಂಥವೆಲ್ಲ ಕೇಳಿ ಭಯ ಶುರುವಾಗಿತ್ತು. ಅದರಲ್ಲಿ ನಿದ್ದೆಗಣ್ಣಲ್ಲಿ ನೀರು ಕುಡಿಯಲು ಎದ್ದಾಗ ಗೋಡೆಯ ಮೇಲೆ ಮರದ ಕೊಂಬೆಗಳನ್ನು ಮನುಷ್ಯನ ಆಕಾರದಲ್ಲಿ ಕಂಡಾಗ ಭಯಪಟ್ಟುಕೊಂಡು ದೃಶ್ನನ್ನು ಎಬ್ಬಿಸಿದಳು. ಆದರೆ ಈಗ ಮುಂದೆ ಮುಖಭಂಗವಾಗಿ ಹೇಳದೆ ಕೇಳದೆ ಹೋಗಿ ಮಂಚದ ತುದಿಯಲ್ಲಿ ಕುಳಿತು ಚಟಪಡಿಸುತ್ತಿದ್ದಳು. ದೃಶ್ ಮನಸ್ಸಲ್ಲೇ, ಎಲಾ ಇವಳ, ಇಷ್ಟು ಹೊತ್ತು ಕಾಟ ಕೊಡುವಷ್ಟು ಕೊಟ್ಟು ಈಗ ಏನು ಅರಿಯದವಳಂತೆ ಹೋಗಿ ಕುಳಿತಿರುವುದು ನೋಡು. ಒಂದು ಬಾರಿ ನಿದ್ರೆಯಿಂದ ಎಚ್ಚರಾದರೆ ಮತ್ತೆ ನಿದ್ದೆ ಬರುವುದು ಅದೆಷ್ಟು ಕಷ್ಟ ಅಂತ ಪಾಪಿಗೆ ಗೊತ್ತಿಲ್ಲ. ಮಾಡ್ತೀನಿ ಇವಳಿಗೆ ಎಂದುಕೊಂಡು ಅವಳ ಬಳಿ ಹೋಗಿ ರಟ್ಟೆ ಹಿಡಿದು ಎಬ್ಬಿಸಿ ಕೂರಿಸಿದ. ಏ ಏ ಏನಯ್ಯ, ಮಧ್ಯರಾತ್ರಿ ದೌರ್ಜನ್ಯ ಮಾಡೋಕೆ ಬಂದರೆ ಕಿರುಚಿ ಎಲ್ಲರನ್ನೂ ಎಬ್ಬಿಸುತ್ತೇನೆ ಹುಷಾರು ಎನ್ನುತ್ತಾ ತೋರು ಬೆರಳು ತೋರಿದಾಗ ಅದೇ ತೋರು ಬೆರಳನ್ನು ಹಿಡಿದುಕೊಂಡು ತನ್ನ ಕೈಯನ್ನು ಅವಳ ಕೊರಳ ಸುತ್ತ ಬಳಸಿ ಅವಳಿಗೆ ಅಂಟಿಕೊಂಡು ಕುಳಿತ. ಏನು ಧಮಕಿ ಹಾಕ್ತಿದ್ದೀಯಾ ಅದು ಈ ದೃಷ್ಗೆ ಎನ್ನುತ್ತಾ ಅವ ಹೇಳುತ್ತಿದ್ದರೆ ಅವಳ ಬೆನ್ನ ಮೇಲೆ ಅವನ ಬಿಸಿ ಉಸಿರ ಕಾಳಗ ಸಾಗಿತ್ತು. ಅತ್ತ ಅವಳ ತನು ಕಂಪಿಸುತ್ತಿದೆ. ಇದ್ದ ಮಾತು ಗಂಟಲಲ್ಲೇ ನಿಂತು ಹೋಗಿದೆ. ಏನು ಮಾಡುವುದು ಎಂದು ತೋಚುತ್ತಿಲ್ಲ. ಹೀಗೆ ಅವಳ ಉಸಿರಲ್ಲಿ ಏರಿಳಿತ ಗೊತ್ತಾಗಿ ನಗು ಬಂದರೂ ತಡೆದುಕೊಂಡ. ಅಷ್ಟಕ್ಕೂ ಅವನ ಸಂಯಮವು ಇನ್ನೇನು ಎಲ್ಲೆ ಮೀರುವುದರಲ್ಲಿತ್ತು. ಮೆಲುವಾಗಿ ಅವಳ ಕಿವಿಯ ಬಳಿ ಬಾಗಿ, ಹಾಗಾದರೆ ಮದುವೆಯಾದ ದಿನದಿಂದ ನೀನು ಒಂದಲ್ಲ ಅಂತ ಎರಡೆರಡು ಬಾರಿ ನನ್ನ ಹತ್ತಿರ ಬಂದು ಭಯದ ನೆಪ ಹೇಳಿ ಮಾಡಿದ ದೌರ್ಜನ್ಯಕ್ಕೆ ನ್ಯಾಯ ಕೇಳಲು ನಾನು ಯಾವ ಕೋರ್ಟಿಗೆ ಹೋಗಬೇಕಾಗಿದೆ ಮಿಸಸ್ ಧ್ವನಿ ಎನ್ನುತ್ತಾ ಅತಿ ಮೆಲುವಾದ ಸ್ವರದಲ್ಲಿ ಸನಿಹದಲ್ಲಿ ಹೇಳಿದಾಗ ಅಕ್ಷಿಪಟಲಗಳು ಬಲವಂತವಾಗಿ ಬಂದಿಯಾದರೆ ದೃಶ್ ಹಿಡಿತದಲ್ಲಿದ್ದ ಅವಳ ಕೈ ಬೆವರಲು ಶುರುವಾಯಿತು. ಮತ್ತೊಂದು ಕೈ ನರಿಗೆಯನ್ನು ಮುಷ್ಟಿ ಮಾಡಿ ನಗುತ್ತಿದ್ದರೆ ಅವಳ ಪರಿಯನ್ನು ನೋಡಿದ ದೃಶ್ಗೆ ಪಾಪ ಎನಿಸಿದ್ದು ಸುಳ್ಳಲ್ಲ. ಬಿರುಸಾಗಿ ಅವಳ ಕೈ ಬಿಟ್ಟು ಬೆದರು ಬೊಂಬೆ ಎಂದುಕೊಂಡು ನಗಲು ಶುರು ಹಚ್ಚಿದ. ಅವನೇನೋ ನಗುತ್ತಿದ್ದಾನೆ, ಆದರೆ ಧ್ವನಿಯ ಶ್ವಾಸದ ಏರಿಳಿತ ತಹಬದಿಗೆ ಬಂದಿರಲಿಲ್ಲ. ದೃಶ್ ತನ್ನ ಕೈಯಾರೆ ನೀರು ಕೊಟ್ಟು ಅದೇ ತುಂಟ ಸ್ವರದಲ್ಲಿ ಹೇಗನಿಸಿತು ಎಂದ ಕಣ್ಣು ಹೊಡೆದು, ನಿನ್ನ ಬದನೆಕಾಯಿ ಶಾಕ್ಗೆ ಒಂದಿಷ್ಟು ಅಲ್ಲ, ಯಾಕೆ ಪ್ರತಿ ಸಾರಿ ನನ್ನನ್ನೇ ನಾನು ಸಂಭಾಳಿಸಿಕೊಳ್ಳಲಾಗದಷ್ಟು ಹತ್ತಿರ ಆಗುತ್ತೀಯ ನೀನು, ಆಗ ನನಗೆ ಒಂಥರ ಎಂದು ಬಾಯಿ ತಪ್ಪಿ ಅವಳಿಗಾಗುತ್ತಿದ್ದ ತಳಮಳ ಹೇಳಿಬಿಟ್ಟಳು. ನಿಜವಾಗಲೂ ಯಾವ ಥರ ಎನ್ನುತ್ತಾ ದೃಶ್ ಕೇಳಿದಾಗ ಅವಳಿಗೆ ಹಣೆ ಹಣೆ ಚಚ್ಚಿಕೊಳ್ಳಬೇಕು ಎನ್ನಿಸಿತು. ಇದೇನಿದು ಕರ್ಮಕಾಂಡ, ಹೋಗಿ ಹೋಗಿ ಇವನ ಹತ್ತಿರ ಒದರಿಬಿಟ್ಟೆ, ಈಗಲೇ ಕಾಲು ಭೂಮಿ ಮೇಲೆ ನಿಲ್ಲುವುದಿಲ್ಲ, ಈಗ ಬಾಯಿಗೆ ಬಂದಿದ್ದು ಹೇಳಿರುವುದರಿಂದ ಇನ್ನೊಂದು ಕೈ ಮೇಲೆ ಹೋಗಿರುತ್ತಾನೆ ಎಂದುಕೊಂಡಳು. ಮಿಸಸ್ ಧ್ವನಿ, ನೀವು ಹೇಳಿದ್ದು ನನಗೆ ಸರಿಯಾಗಿ ಕೇಳಿಸಲಿಲ್ಲ, ಇನ್ನೊಮ್ಮೆ ಹೇಳ್ತೀರಾ ಎಂದು ಮೊಗವನ್ನು ಹತ್ತಿರಕ್ಕೆ ತೆಗೆದುಕೊಂಡು ಹೋದ. ಈಗ ಸುಮ್ಮನೆ ಮಲಗಿಲ್ಲ ಅಂದರೆ ಬಾಸುಂಡೆ ಬರುವ ಹಾಗೆ ಕೊಡಬೇಕಾಗುತ್ತದೆ ಎಂದಾಗ ಪಾಪ ಅದು ಯಾವ ಉಂಡೆ ಎಂದು ಅವನಿಗೆ ತಿಳಿಯಲಿಲ್ಲ. ಏನು ಯಾವ ಉಂಡೆ ಎಂದಾಗ ಧ್ವನಿ ಮಧ್ಯರಾತ್ರಿಯಲ್ಲಿ ಇಷ್ಟೆಲ್ಲ ಮಾತನಾಡುವುದರ ಜೊತೆಗೆ ಕನ್ನಡ ಬೇರೆ ಕಲಿಸಬೇಕಾ ಈ ಪುಣ್ಯಾತ್ಮನಿಗೆ ಎಂದುಕೊಂಡು ಗುಡ್ ನೈಟ್ ಎನ್ನುತ್ತಾ ಮರು ಮಾತಾಡದೆ ಮಲಗಿಬಿಟ್ಟಳು. ದೃಶ್ ಮಾತ್ರ ಶಬ್ದಕೋಶದಲ್ಲಿರುವ ಎಲ್ಲ ಉಂಡೆಗಳನ್ನು ಅವಳ ಬಾಸುಂಡೆಗೆ ಮ್ಯಾಚ್ ಮಾಡಲು ನೋಡಿ ಸೋತು ಹೋಗಿ ಬಂದು ಮಗಲಲ್ಲಿ ಮಲಗಿದ್ದ. ಮತ್ತೆ ಏನೋ ನೆನಪಾದವನಂತೆ, ಹೇ ಧ್ವನಿ, ಇನ್ನೊಂದು ಸಾರಿ ನನ್ನ ಕೆನ್ನೆಗೆ ತಿವಿದರೆ ಚೆನ್ನಾಗಿರುವುದಿಲ್ಲ, ಆಮೇಲೆ ಈಗಲೂ ನೋಯುತ್ತಿದೆ ಎಂದಾಗ ಬೆಡ್ಶೀಟ್ ಒಳಗೆ ಕಿಸಿಕಿಸಿ ನಗುತ್ತಾ ತಾನು ಹಳೆ ಮುದುಕಿಯರು ತಿವಿದಂತೆ ಅವನಿಗೆ ತಿವಿದ ಪರಿ ನೆನೆದು ನಕ್ಕು ಮಲಗಿಬಿಟ್ಟಳು. ತೆರೆ ಮೇಲೆ ಗುದ್ದಾಟದ ನಡುವೆ 4 ದಿನಗಳು ಸರಿದು ಹೋಗಿದ್ದವು. ಧ್ವನಿ ದುಬೈಗೆ ಬಂದು ವಾರ ಕಳೆದಿತ್ತು. ಅಂದು ಬೆಳಗ್ಗೆ ಬೆಳಗ್ಗೆ Maurya Drush company legal adviser ಜೊತೆ ಮನೆಗೆ ಬಂದಿದ್ದ. ಕ್ಷಮಿಕ ಅವನನ್ನು ಕಣ್ಣಲ್ಲಿ ಮಾತನಾಡಿಸಿ ತುಂಟಾಟ ಮಾಡುತ್ತಿದ್ದರೆ ಮೌರ್ಯ ಮಾತ್ರ ಎಂದಿಗಿಂತ ಗಂಭೀರವಾಗಿದ್ದ. ಏನೋ ಮಾತನಾಡಬೇಕು ಎಂದು ಅವಸರ ಮಾಡಿದ್ದು ನೋಡಿ ಇವರು ಆಫೀಸ್ ರೂಮ್ಗೆ ಹೋದರು. ಅವರ ಹಿಂದೆ ಲೀಗಲ್ ಅಡ್ವೈಸರ್ ಕೂಡ ಹೋದರು. ಏನಿದ್ದರೂ ಆಫೀಸಲ್ಲಿ ಮಾತನಾಡಬಹುದಿತ್ತು, ಇದೇನಿದು ಹೀಗೆ ಅವಸರ ಮಾಡುತ್ತಿದ್ದೀರಾ ಅಂದಾಗ ಮರು ಮಾತನಾಡದೆ ಮೌರ್ಯ ಒಂದು ನೋಟಿಸ್ ಪೇಪರ್ ದೃಶ್ ಕೈಲಿಟ್ಟ. ಅದನ್ನು ನೋಡಿದವ ದಂಗಾಗಿ ಹೋಗಿದ್ದ. ಲಾಯರ್ ಸರ್, ಈ ವಿಷಯ ಯಾವುದೇ ಕಾರಣಕ್ಕೂ ಆದಿತ್ಯನ ಮನೆಯವರಿಗೆ ಗೊತ್ತಾಗಬಾರದು. ಹೌದು, ಈಗ ಅವನೇ ಇಲ್ಲ ಅಂದ ಮೇಲೆ ಇಷ್ಟೆಲ್ಲ ಗೊತ್ತಾಗಿ ರಂಪರಾಮಾಯಣ ಆದರೆ ಸಹಿಸುವಷ್ಟು ಶಕ್ತಿ ಆ ಹಿರಿ ಜೀವಗಳಿಗೂ ಇಲ್ಲ. ಹಾಗೆ ಧ್ವನಿಗೂ ಸಹ ಕಷ್ಟವಾಗಬಹುದು. ಈ ವಿಷಯವನ್ನು ಗೌಪ್ಯವಾಗಿಡಿ ಎಂದಾಗ ತಲೆ ಅಲ್ಲಾಡಿಸಿದರು. ಲಾಯರ್ ಹೋದ ನಂತರ ಮೌರ್ಯ ಮತ್ತು ದೃಶ್ ಗಂಭೀರವಾಗಿ ಒಬ್ಬರ ಎದುರಿಗೆ ಮತ್ತೊಬ್ಬರು ಕುಳಿತು ಯೋಚಿಸುತ್ತಿದ್ದರು. ದೃಶ್, ಆದಿತ್ಯ ಈ ರೀತಿ ಮಾಡುತ್ತಾನೆ ಎಂದು ನಿಜ ನಾನು ಅಂದುಕೊಂಡಿರಲಿಲ್ಲ. ಅವ ಡೈವರ್ಸ್ ನೋಟಿಸ್ ಧ್ವನಿಗೆ ತಲುಪುವ ವ್ಯವಸ್ಥೆ ಮಾಡಿದ. ಆದರೆ ಅಷ್ಟರಲ್ಲಿ ವಿಧಿಯಾಟ ಅವನೇ ಇಲ್ಲವಾದ ಹೋದ. ಅಲ್ಲ, ಅದು ಯಾವ ಧೈರ್ಯದ ಮೇಲೆ ಒಂದು ಸುಳಿವು ಬಿಟ್ಟುಕೊಡದೆ ನೇರವಾಗಿ ವಿಚ್ಛೇದನ ಪತ್ರ ಕಳಿಸಿ ಧ್ವನಿ ಮನಸ್ಸನ್ನು ಮುರಿಯಲು ಹೊರಟಿದ್ದ ನನಗೆ ಗೊತ್ತಿಲ್ಲ ದೃಶ್. ಈ ವಿಷಯ ತಿಳಿದ ಮೇಲೆ ಅವನ ಮೇಲೆ ತುಸು ಹೆಚ್ಚೆ ಕೋಪ ಬಂದಿದೆ. ದೃಶ್ ಕೂಡ ಒಂದು ಕ್ಷಣ ನಿಶ್ಚಲವಾಗಿ ಹೋಗಿದ್ದ. ಲಾಯರ್ ಹೇಳಿದ ಪ್ರಕಾರ ಡೈವರ್ಸ್ಗೆ ಅರ್ಜಿ ಸಲ್ಲಿಸಿದ ಆದಿತ್ಯ ಅದನ್ನು ತನ್ನ ಕೈಯಾರೆ ಧ್ವನಿಗೆ ಕೊಡುವುದಾಗಿ ತನ್ನ ಆಫೀಸ್ಗೆ ನೋಟಿಸ್ ತರಿಸಿಕೊಂಡಿದ್ದ. ಆದರೆ ಒಂದು ನೋಟಿಸ್ ಕಾಪಿ ನೇರವಾಗಿ ಹೋಗಿತ್ತು. ಇಂದಿನವರೆಗೂ ಯಾವುದೇ ಕಾರಣಕ್ಕೂ ಅದು ಮನೆಯವರಿಗೆ ಸಿಕ್ಕಿಲ್ಲ. ಆದಿತ್ಯ ಮನೆಯಲ್ಲಿ ಇಟ್ಟಿರುವ ಸಾಧ್ಯತೆ ಇದೆ. ಧ್ವನಿ ಮನಸ್ಸನ್ನು ಚೂರು ಮಾಡಲು ಇದೊಂದು ಬಿಳಿ ಹಾಳೆ ಸಾಕಾಗಿತ್ತು. ಏಕಾಏಕಿ ಕಾರಣವಿಲ್ಲದೆ ಆದಿತ್ಯ ಡೈವರ್ಸ್ ನೋಟಿಸ್ ಅವಳಿಗೆ ತಲುಪಿಸಿದ್ದರೆ ಮುಂದೆ ಅವಳ ಸ್ಥಿತಿಯನ್ನು ಊಹೆ ಮಾಡಲು ಭಯವಾಗುತ್ತಿತ್ತು. ಸದ್ಯಕ್ಕೆ ಅವಳ ಕೈಗೆ ಆ ಪತ್ರ ತಲುಪಲಿಲ್ಲ. ತಾನೇ ಅದನ್ನು ಕೊಡಲು ಮುಂದಾಗಿದ್ದ ಆದಿತ್ಯ ಸಾವನ್ನಪ್ಪಿದ. ಅವನ ಲೀಗಲ್ ಅಡ್ವೈಸರ್ ಹಾಗೂ ಇವರ ಕಂಪನಿಯ ಅಡ್ವೈಸರ್ ಒಬ್ಬರಾಗಿದ್ದರು. ಇಂದು ಬೆಳಗ್ಗೆ ಮೌರ್ಯ ಜೊತೆ ಈ ವಿಷಯವನ್ನು ಲಾಯರ್ ಬಿಟ್ಟುಕೊಟ್ಟಿದ್ದರು. ಮೌರ್ಯ ಇಷ್ಟು ದಿನ ಯಾಕೆ ಹೇಳಲಿಲ್ಲ ಎಂದಾಗ ಎಲ್ಲರಿಗೂ ವಿಷಯ ಗೊತ್ತಿತ್ತು ಎಂದುಕೊಂಡಿದ್ದೆ. ಹಾಗೂ ಆದಿತ್ಯ ಸಾವು ಕುರಿತು ತಿಳಿದಾಗ ಮತ್ತೆ ಈ ವಿಷಯದ ಕುರಿತು ಚರ್ಚೆ ಬೇಡ ಎಂದು ಸುಮ್ಮನಾಗಿದ್ದೆ ಎಂದರು. ಆದರೆ ಇಂದು ದೃಶ್ ಹಾಗೂ ಧ್ವನಿ ಮದುವೆ ವಿಷಯ ತಿಳಿದಾಗ ಮೌರ್ಯ ಬಳಿ ಹೇಳಿದರು. ಇದಕ್ಕೆ ನಿನ್ನ ಉತ್ತರ ಏನು ದೃಶ್ ಎಂದಾಗ ಮೌರ್ಯ, ಆದಿತ್ಯ ಇನ್ನು ಸತ್ಯಕ್ಕೆ ಹತ್ತಿರವಾದ ಯಾವ ಯಾವ ಕುರುಹು ಬಿಟ್ಟು ಹೋಗಿದ್ದಾನೆ ಗೊತ್ತಿಲ್ಲ ಮೌರ್ಯ. ಇತ್ತ ಧ್ವನಿ ತನ್ನನ್ನು ಮನಪೂರ್ತಿಯಾಗಿ ಅವನು ಪ್ರೀತಿಸುತ್ತಿದ್ದ ಎಂದು ನಂಬಿದ್ದಾಳೆ. ಸದ್ಯಕ್ಕೆ ಈ ಆಳೆಗೆ ಯಾವ ಮಾನ್ಯತೆ ಇಲ್ಲ ನಿಜ. ಆದರೆ ಈ ವಿಷಯ ತಿಳಿದರೆ ಅವಳು ನಿಜಕ್ಕೂ ಸತ್ಯವನ್ನು ಹುಡುಕುತ್ತಾ ಹೋಗುತ್ತಾಳೆ. ಮತ್ತೊಂದು ಲಾಯರ್ ಹೇಳಿದಂತಹ ಮನೆಗೆ ಕಳುಹಿಸಲಾದ ಪೇಪರ್ ಇಲ್ಲಿಯವರೆಗೂ ಯಾರಿಗೂ ಸಿಕ್ಕಿಲ್ಲ. ಅಂದರೆ ಆದಿತ್ಯ ಅದನ್ನು ಎಲ್ಲೋ ಇಟ್ಟಿದ್ದಾನೆ. ಮೊದಲು ಅದನ್ನು ಹುಡುಕಿ ನಾಶ ಮಾಡಬೇಕು ಎನ್ನುತ್ತಾ ತನ್ನ ಕೈಯಲ್ಲಿದ್ದ ಪೇಪರ್ ಹರಿದು ಅಲ್ಲೇ ಸುಟ್ಟು ಹಾಕಿಬಿಟ್ಟರು. ಎಷ್ಟು ದಿನ ಅಂತ ದೃಶ್, ಇನ್ನೆಷ್ಟು ದಿನ ನೀನು ಅವನು ಮಾಡಿದ ಕೆಲಸಗಳಿಗೆ ತೇಪೆ ಹಚ್ಚುತ್ತಾ ಬರುತ್ತೀಯ? ನಿನಗೆ ಅಂತ ಒಂದು ಜೀವನ, ಅರ್ಥ ಮಾಡಿಕೊ ಎಂದ ಮೌರ್ಯ. ಜೀವನಾನೇ ಧ್ವನಿ. ಮೌರ್ಯ, ಅವಳಿಗೆ ನೋವಾದರೆ ನಾನು ಸಹಿಸುವುದಿಲ್ಲ. ಅವಳೊಂದು ಪುಟ್ಟ ಲೋಕದಲ್ಲಿ ಇಂದಿಗೂ ಜೀವಿಸುತ್ತಿದ್ದಾಳೆ. ಅಲ್ಲಿ ಸದ್ಯಕ್ಕೆ ಆದಿತ್ಯ ಉನ್ನತ ಸ್ಥಾನದಲ್ಲಿ ಮಿನುಗುತ್ತಿದ್ದಾನೆ. ಕತ್ತಲ ಗ್ರಹಣ ನಾನಾಗಿರುವೆ. ಅವಳ ಕಣ್ಣಲ್ಲಿ ಕೆಟ್ಟವನಾದರೂ ಪರವಾಗಿಲ್ಲ. ಈಗಿರುವ ಸರತಿ ಸಾಲು ನೋವುಗಳೇ ಸಾಕು ನನ್ನವಳಿಗೆ. ಈಗ ಯಾರಿಗೂ ಗೊತ್ತಾಗದ ಹಾಗೆ ಅವನ ಮನೆಯಿಂದ ಪತ್ರ ತರಿಸಿಕೊಳ್ಳುವ ಮಾರ್ಗ ಹುಡುಕಬೇಕು. ನಾವಿಬ್ಬರೇ ಹೋಗಿ ಶೋಧಿಸಬೇಕು ಎಂದುಕೊಂಡು ಸುಮ್ಮನಾದ. ಎಲ್ಲವೂ ನಾವು ಅಂದುಕೊಂಡಂತೆ ಆದರೆ ಹೀಗೆ ವಿಧಿಯಾಟ ಮತ್ತೇನು ಇವನ ಪಾಲಿಗೆ ಬರೆದಿತ್ತು. ಯಾರ ಬಾಳಲ್ಲಿ ಯಾರೋ ಗುರುತು ಎಂದು ಮೇಲಿರುವ ಆಗಲೇ ಬರೆದಾದ ಮೇಲೆ ದೃಶ್ನ ಈ ಪ್ರಯತ್ನಗಳು ಎಲ್ಲರೆದುರು ತೆರೆದುಕೊಳ್ಳುವುದರಲ್ಲಿ ಇತ್ತು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.